ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ನಾನು ಅದೇ ಪರಿಸರ ಏನು ಹೇಳಿದ್ನಲ್ರಿ, ಪರಿಸರ ಉಳಿಸಿ ಮನುಕುಲ ಬೆಳೆಸಿ ಅಂತಂದು. ಸೊ ಅದ್ರ ಬಗ್ಗೆನೇ ನೋಡ್ರಿ. ಅದೇ ಮೊನ್ನೆ ಹೇಳಿದ್ನಲ್ರಿ, ಸ್ವಲ್ಪ ಅರ್ಶಿಣದ ಬೇರು ಆಮೇಲೆ ಬಾಳೆಹಣ್ಣಿಂದು ಅವೆಲ್ಲ ಹಚ್ಚಿದೀವಿ ಅಂತಂದು. ಸೊ ಅದನ್ನು ಅದನ್ನು ತೋರ್ಸಾಕತ್ತೇನೆ ನೋಡ್ರಿ. ಇದು ನೋಡ್ರಿ, ಈ ಗಿಡ ಹೌದಲ್ರಿ, ಇದು ಮೊನ್ನೆ ಹಚ್ಚಿದ್ವಿ ನಾವು ಬಾಳೆ ಗೊನಿದ ಇದು ಬೇರ್ರಿ. ಹಚ್ಚ ಅಮ್ಮ ಹಚ್ಚಿ ಹೋಗಿ ಹೋಗಿದ್ರು. ಸೊ ಎಷ್ಟು ಮಸ್ತಾಗಿ ಚಿಗುರೈತೆ ನೋಡ್ರಿ. ಆಮೇಲೆ ಈ ಕಡೆ ಬಂದೈತ್ರಿ. ಇದಂತ್ರ ಅಡ್ಕಿದ್ರಿ, ಗೊತ್ತಾ ಇದ್ದಿದ್ದು ಮಾತೈತ್ರಿ ನಿಮ್ದಂತ್ರ. ಸೊ ಇದು ಅನ್ನದ ಪಲಾವ್ ಎಲ್ಲಿದ್ರೆ ನೋಡ್ರಿ ಫ್ರೆಂಡ್ಸ. ಮತ್ತು ಈಗ ನಾನು ಅದ್ರದ್ದು ಅರ್ಶಿಣದ ಬೇರು ಬಂದಿದ್ವಲ್ರಿ, ಅರ್ಶಿಣದ ಬೇರು ಈಗ ತೋರಿಸ್ತೇನೆ ನೋಡ್ರಿ ಎಷ್ಟು ಬಂದಿದಾವ ಅನ್ನೋದು. ಸ್ವಲ್ಪ ಒಣಗೆ ಒಣಗಿಸೇನ್ರಿ ಇದು ನೋಡ್ರಿ, ಒಂಥರ ಹಸಿ ಶುಂಠಿ ಕಾಣ್ದಂಗೆ ಕಾಣಕತ್ತೈತ್ರಿ. ಎಷ್ಟು ಹಸಿ ಇದು ಐತೆ ನೋಡ್ರಿ, ಎಲ್ಲೋ ಕಲರ್. ಈಗ ಇದನ್ನು ನಾನು ಕಟ್ ಮಾಡಿ ಒಣಗಿಸಕ್ಕೆ ಇಡ್ತೇನೆ ರೀ. ಈಗ ಆಲ್ರೆಡಿ ಇದು ಮೇಲೆ ಎಲ್ಲ ಇದಾಗೈತ್ರಿ, ಒಣಗೈತ್ರಿ. ಈಗ ಇನ್ನೊಂದು ಸ್ವಲ್ಪ ನಾನು ಕಟ್ ಮಾಡಿ ಈಗ ಹಾಕ್ತೇನೆ ರೀ ಒಣಗಿಸಕ್ಕೆ. ಈಗ ನೋಡ್ರಿ ಫ್ರೆಂಡ್ಸ, ಈಗ ನಾನು ಈ ಥರ ಕಟ್ ಮಾಡ್ಕೊತ ಹೋಗ್ತೇನೆ ರೀ. ಈ ಥರ ನಾವು ಕಟ್ ಮಾಡಿ ಒಣಗಿಸ್ಬಿಟ್ರೆ ನಮ್ಗೆ ನಾಳೆ ಮಿಕ್ಸಿಗೆ ಹಾಕೊಳಕ್ಕೆ ಚಲೋ ಆಕೈತ್ರಿ. ವಾಸನೆ ಅಂತೂ ಎಷ್ಟು ಮಸ್ತ್ ಐತಂದ್ರೆ ಘಮ್ ಅನ್ನಾಕತ್ತೈತೆ ನೋಡ್ರಿ, ಅಷ್ಟು ಮಸ್ತ್ ಐತ್ರಿ ಇದು ಅರ್ಶಿಣದ ಬೇರಿಂದ ವಾಸನೆ ನೋಡ್ರಿ ಫ್ರೆಂಡ್ಸ. ಈಗ ಇದನ್ನು ಇದೇ ಥರ ಎಲ್ಲದು ಕಟ್ ಮಾಡ್ಕೊಂಡು ಬಿಡ್ತೀನಿ ರೀ ನಾನು. ಸೊ ನಂಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊತೀನಿ ರೀ. ಪೇಟೆಗೆ ಎಷ್ಟು ದುಬಾರಿ ಅದಾವ್ರಿ ಇವು ಅರ್ಶಿಣದ ಬೇರು. ಇಲ್ಲಿ ಮನ್ಯಾಗ ಅಂದ್ರೆ ಇಲ್ಲಿ ಪ್ಯೂರ್ ಸಿಗ್ತೈತಲ್ರಿ, ಅದ್ರ ಸಂಬಂಧ ಒಂದು ಸ್ವಲ್ಪ ಪ್ಯೂರ್ ಅರ್ಶಿಣದ ಪುಡಿ ಹಾಕ್ತೀನಿ. ನೋಡ್ರಿ ಕಲರ್ ಕಲರ್ ಯಾವ ಥರ ಹತ್ತಾಗತ್ತೈತಿ.
ಆಮೇಲೆ ಚಲೋತ್ನಾಗ ನಾವು ಒಣಗಿಸಿ ಮಿಕ್ಸಿಗೆ ಹಾಕೊಂಡ್ಬಿಟ್ರೆ ಮಸ್ತಾಗಿ ಪ್ಯೂವರ್ ಅರ್ಶಿಣದ ಪುಡಿ ನಮ್ಗೆ ರೆಡಿ ಆಗ್ತೈತೆ ರೀ. ನಾನು ಇದನ್ನು ಕಟ್ ಮಾಡೋಕೆ ಈ ಕಡೆ ಗಿಡದ ಹತ್ರ ಬಂದೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಬೆಳಕು ಎಷ್ಟು ಮಸ್ತ್ ಇರ್ತೈತೆ ರೀ. ಆ ಕಡೆ ರೂಮ್ ಹತ್ರ ಒಂಚೂರು ಕತ್ಲು ಕತ್ಲು ಕಾಣ್ತೈತ್ರಿ ಅದು. ಅದ್ರ ಸಂಬಂಧ ನಾನೇ ಈ ಕಡೆ ಬಂದಿದ್ದೀನಿ ರೀ. ಇದು ನೋಡ್ರಿ ಒಂಚೂರು ಬೆಳ್ಳಗೈತಿ, ಅಷ್ಟೇನು ಕಲರ್ ಇಲ್ಲ. ಒಂದೊಂದು ಬೇರೆ ಒಂದೊಂದು ಥರ ಇರ್ತಾವ್ರಿ ಅವು. ಸೊ ಎಲ್ಲ ನಾನು ಈಗ ಇದ್ರಾಗ ಹಾಕ್ಕೊಂಡು ಈಗ ಇದನ್ನು ಇದ್ರಾಗ ಹಾಕೊಂಡು ನೋಡ್ರಿ. ಇದನ್ನು ಈಗ ಇದ್ರಾಗ ಹಾಕ್ಕೊಂಡು ಬರ್ತೀನಿ ರೀ. ಯಾಕಂದ್ರೆ ಇದ್ರಾಗ ಒಣಗಸಾಕತ್ತೇನೆ ರೀ ನಾನು ಅದು. ಫ್ರೆಂಡ್ಸ, ನೀವು ಇದೇ ಥರ ಬೆಳೆಸ್ಬೇಕಂತಂದು ಅಂದ್ರೆ ನೀವು ಅರ್ಶಿಣದ ಬೇರು ಹಾಕ್ರಿ. ಒಂದು ಒಂದು ತಿಂಗಳನ್ನ ಹಿಡಿಯಂಗಿಲ್ಲ ರೀ. ಆಗಲೇ ಅವು ಒಂಚೂರು ಇದು ಬಂದಿರ್ತಾವೆ ರೀ ಎಲೆ. ಅವು ಎಲೆ ಬಂದ್ವು ಅಂದ್ರೆ ಕೆಳಗಡೆ ಫುಲ್ ನಮ್ಗೆ ಅವು ಬೇರು ತುಂಬ ಇವು ಅರ್ಶಿಣ ಆಗ್ತೈತೆ ರೀ ಮಣ್ಣಾಗನ. ಯಾಕಂದ್ರೆ ಮಣ್ಣು ಚಲೋ ಇರ್ಬೇಕು ರೀ. ಮಣ್ಣು ಚಲೋ ಇದ್ರೆ ಮಸ್ತ್ ಆಕ್ಕವ್ರಿ. ಸ್ವಲ್ಪ ಹಗುರ ಮಣ್ಣು ಇರ್ತೈತೆ ನೋಡಿರಿ, ಆ ಥರ ಆ ಮಣ್ಣು ಕಡೆನ ಹಾಕ್ಬೇಕು ರೀ ಇದು, ಅಂದ್ರೆ ಚಲೋ ಆಕ್ಕವ್ರಿ. ನಮ್ದು ಏನಾಯ್ತಂದ್ರೆ ಅದು ಟ್ಯಾಕ್ಟರ್ಲೆ ಹೇರ್ಸಿದ್ದಿತ್ತು ರೀ ಮಣ್ಣು, ಅದ್ರ ಸಂಬಂಧ ಒಂಚೂರು ಹಗುರಿತ್ತು ರೀ. ಒಳಗಡೆ ಸಿಕ್ಕಾಪಟ್ಟೆ ಆಗಿದಾವೆ ರೀ, ಇನ್ನೂ ಭಾಳ ಆಗ್ಯಾವು. ನಾವು ಇಷ್ಟ ತಕೊಂಡ್ವಿ ರೀ. ಇವು ಇನ್ನೂ ಎಳೆವು ಅದಾವ ಅಂತಂದು ಅಮ್ಮ ಹೇಳಾಕತ್ತಿದ್ರು. ಸೊ ಎಳೆವಿದ್ರೂ ಮತ್ತು ತೆಗೆದು ಬಿಟ್ಟಾರ್ರಿ, ಮತ್ತು ಏನು ಮಾಡೋದೈತಿ ಅದ್ರ ಸಂಬಂಧ. ಮತ್ತು ಅದನ್ನ ನಾವು ಕಟ್ ಮಾಡಿ ಹಾಳು ಮಾಡಬಾರ್ದು, ಮತ್ತು ಅದನ್ನ ಕಟ್ ಮಾಡಿ ಒಣಗಿಸಿ ಪುಡಿ ಮಾಡ್ಕೊಂಡ್ರಾತ ಅಂತಂದು ನಾ ಮತ್ತು ಇದನ್ನು ಇಷ್ಟ ತಕೊಂಡ್ವಿ ರೀ ನಾವು. ಉಳ್ಕಿದ್ದನ್ನು ಅದ್ರಾಗ ಬಿಟ್ಟೇವಿ ರೀ. ಗಿಡ ಎಲ್ಲ ಕಿತ್ತಿದ್ರು ನಮ್ಮ ಮನೆಯವ್ರು, ಮತ್ತು ಅದನ್ನ ನಟಕ್ಕೆ ಹಚ್ಚಿದೇವೆ ರೀ. ಯಾಕಂದ್ರೆ ಮತ್ತೆ ಚಲೋ ಆಗ್ತಾವೆ ರೀ. ಈಗ ಮಳೆ ಬಿತ್ತಂದ್ರೆ, ಈಗಂತೂ ಆಲ್ರೆಡಿ ಮಳೆ ಬದ್ ಬಿಂದು ಬಂದು ಹೋಗೈತ್ರಿ. ಸೊ ನೀರು ಬಿಟ್ಕೊತ ಬಂದ್ರೆ ಇನ್ನೂ ಜಾಸ್ತಿ ಆಗ್ತಾವೆ ರೀ. ಭಾಳ ಗಿಡನೂ ಹಚ್ಚೇವಲ್ಲ ರೀ. ನೋಡಿರಿ ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಬರಾಕತ್ತೈತ್ರಿ ಇದು. ನಾವು ಹೆಂಗೆ ಕಟ್ ಮಾಡಾಕತ್ತೀವಿ ಹಂಗೆ ಒಂಚೂರು ನಿಮ್ಗೆ ಕ್ಯಾಮ್ರಾ ಇದು ಆಗಿರ್ಬೇಕಿದ್ದು, ಶೇಕ್ ಆಗ್ತಿರ್ಬೇಕು. ಯಾಕಂದ್ರೆ ಒಂಚೂರು ನಾನು ಇದ್ರಾಗ ಹಿಡ್ಕೊಂಡೇನ್ರಿ, ಅದು ಇಟ್ಕೊಳಕನ ಜಾಗ ಇಲ್ರಿ. ಈ ವಿಡಿಯೋ ಮಾಡ್ಬೇಕಂದ್ರೆ ನಮ್ಮ ಫಜೀತಿ. ಸೊ ಯಾವ್ದಾರ ಡಬ್ಬಿ ಕಡೆ ಸಹಾಯದಿಂದ ಇಡ್ಬೇಕು, ಆಮೇಲೆ ವಿಡಿಯೋ ಮಾಡ್ಬೇಕ್ರಿ ನಾನು. ಹತ್ತು ತ್ರಿಪ್ಯಾಡ್ ಇತ್ತು ರೀ, ಅದು ಮುರಿದೈತಿ.
ಅದು ಮುರ್ದಿದ್ದ ಸಂಬಂಧ ಫಜೀತಿ ಆಗ್ಬಿಟ್ಟೈತ್ರಿ ನಂಗೆ. ಅದಿದ್ರೆ ಏನು ಚಿಂತೆ ಇರಂಗಿಲ್ಲ ರೀ, ಒಂದು ಆಳು ಇದ್ದಂಗೆ ರೀ ಅದು. ಯಾಕಂದ್ರೆ ನಮ್ಗೆ ಎಲ್ಲಿ ಬೇಕು ಅಲ್ಲಿ ಇಟ್ಕೊಂಡು ವಿಡಿಯೋ ಮಾಡೋಕ್ಕೂ ಬರ್ತೈತ್ರಿ ಅದು. ಅದು ಇರ್ಲಾರ್ದಕ್ಕೆ ಕೈ ಮುರ್ದಂಗೆ ಆಗ್ಬಿಟ್ಟೈತ್ರಿ ನಂಗೆ. ಎಷ್ಟೇ ಇದ್ದರೂ ಒಂದು ಡಬ್ಬಿ ಸಹಾಯದಿಂದನೇ ಇಡ್ಬೇಕು ರೀ, ಇಲ್ಲಿಕ್ರ ಎಲ್ಲಾರ ಒಂದು ಗೋಡೆಗೆ ಇಟ್ಟು ವಿಡಿಯೋ ಮಾಡ್ಬೇಕು ರೀ. ನೋಡಿರಿ ಕಲರ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಐತ್ರಿ. ಒಣಗಿಸಿಂದಾಗ ಇನ್ನೂ ಗೊತ್ತಾಕೈತ್ರಿ ಅದು ಯಾವ ಥರ ನಮ್ಗೆ ಬೇರ್ದಾಗೈತೆ ಅನ್ನೋದು. ಇದು ಹಂಗೆ ನಾನು ಕಟ್ ಮಾಡಾಕತ್ತೇನೆ ರೀ, ಯಾಕಂದ್ರೆ ಇವು ಅದಾವಲ್ಲ ರೀ ಒಣಗಿಂದಾಗ ಹೊಕ್ಕೈತ್ರಿ ಇದು. ಸೊ ಈ ಥರ ಆಕ್ಕೈತ್ರಿ ಇದು. ಹ್ಞೂ ಇನ್ನು ಎಳೆವು ಅದಾವಲ್ಲ ರೀ, ಅದ್ರ ಸಂಬಂಧ ಒಂಚೂರು ಈಗ ಏನು ಅನ್ಸಂಗಿಲ್ಲ ರೀ ಅದು. ಈ ಹಸಿ ಶುಂಠಿ ಕಾಣಂಗೆ ಕಾಣಕತ್ತೈತ್ರಿ ಅದು. ನೋಡಿರಿ ಫ್ರೆಂಡ್ಸ, ಫೈನಲ್ ಆಗಿ ನಾನು ಎಲ್ಲ ಅರ್ಶಿಣದ ಬೇರು ಕಟ್ ಮಾಡಿದೆ ರೀ. ಇದು ಒಣಗಿಸಿದ ಮೇಲೆ ಏನು ಮಾಡ್ಬೇಕು ಹೇಳ್ರಿ, ಒಂದು ಚೂರುಗು ನಾವು ಕುಟ್ಬೇಕು ರೀ. ಒಂದು ಅರ್ಬ್ಯಾಗ ಹಾಕಿ ಒಗ್ದಿದ್ದ ಅರ್ಬ್ಯಾಗ ಒಂಚೂರು ಕುಟ್ಟಿ ನಾವು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ಚಲೋ ಆಕ್ಕೈತ್ರಿ. ನೋಡ್ರಿ ಯಾವ ಥರ ಇದಾಗೈತಿ. ಆಮೇಲೆ ಕಲರ್ ನೋಡ್ರಿ ಸ್ವಲ್ಪ ಹತ್ತೈತಿ, ಯಾಕಂದ್ರೆ ಎಳೆವು ಅದಾವಲ್ರಿ, ಅದು ಎಳೆವಿರೋ ಸಂಬಂಧ ಒಂಚೂರು ಪ್ರಾಬ್ಲಮ್ ಆಗ್ಯದ್ರಿ. ಒಂಚೂರು ಬಲ್ತಿದ್ದಾಗಿದ್ರೆ ಇನ್ನೂ ಕಲರ್ ಬರ್ತೈತ್ರಿ ಅದು. ಎಳೆವು ಅದಾವ ನೋಡ್ರಿ ಇದು. ಈಗ ಒಣಗಸಕ್ಕೆ ಇಡ್ತೇನೆ ರೀ.